ಜೈ ಹಿಂದ್ ಸ್ನೇಹಿತರೆ, 1000 ಪ್ರಶ್ನೆಗಳ ವಿಡಿಯೋ ಸರಣಿ ಇತಿಹಾಸ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಮಹಮ್ಮದ್ ಬಿನ್ ತುಘಲಕ್ಕನು ಪ್ರಾರಂಭಿಸಿದ್ದು ಯಾವ ರೀತಿಯ ನಾಣ್ಯಗಳು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ, ತಾಮ್ರದ ನಾಣ್ಯಗಳು. ಮಹಮ್ಮದ್ ಬಿನ್ ತುಘಲಕ್ ಭಾರತದಲ್ಲಿ ತಾಮ್ರದ ನಾಣ್ಯಗಳನ್ನು ಪ್ರಾರಂಭ ಮಾಡಿದ. Option A is the right answer. Alauddin ಖಿಲ್ಜಿಯ ಮಾರುಕಟ್ಟೆಯನ್ನು ನಿಯಂತ್ರಣದಲ್ಲಿ ಇಟ್ಟಿದ್ದು ಏನು? ಆತನ ಸೈನ್ಯನ, ಆತ ಕುಲೀನರನ್ನು ಶಿಕ್ಷೆ ಕೊಡೋದಕ್ಕೆ, ಮಿತವಾಗಿ ಖರ್ಚು ಮಾಡೋದಕ್ಕೂ, ಸರಾಗವಾಗಿ ಆಡಳಿತ ನೋಡ್ಕೊಳ್ಳೋದಕ್ಕೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ, ಆತ ದೊಡ್ಡ ಸೈನ್ಯವನ್ನು ನಿಭಾಯಿಸಲು ಅಲಾವುದ್ದೀನ್ ಖಿಲ್ಜಿ ಮಾರುಕಟ್ಟೆಯನ್ನು ನಿಯಂತ್ರಣದಲ್ಲಿ ಇಟ್ಟಿದ್ದ. ವಿಜಯನಗರ ಸಾಮ್ರಾಜ್ಯದಲ್ಲಿ ಅಮರಂಗಳು ಎಂದರೆ ಏನು? ಸರಿಯಾದ ಉತ್ತರ, ವಿಜಯನಗರ ಸಾಮ್ರಾಜ್ಯದಲ್ಲಿ ಅಮರಂಗಳು ಎಂದರೆ ಸೈನ್ಯದ ಅನುದಾನ. Option B is the right answer. ವಿಜಯನಗರದ ಯಾವ ಘಟನೆಯನ್ನು ವಿದೇಶಿ ಲೇಖಕರು ಹೆಚ್ಚಾಗಿ ಪ್ರಸ್ತಾಪ ಮಾಡಿದ್ದಾರೆ? ಸರಿಯಾದ ಉತ್ತರ, ವಿಜಯನಗರ ಕಾಲದ ಸತಿ ಪದ್ಧತಿಯನ್ನು ವಿದೇಶಿ ಲೇಖಕರು ಅತ್ಯಂತ ಹೆಚ್ಚಾಗಿ ಪ್ರಸ್ತಾಪ ಮಾಡಿದ್ದಾರೆ. Option C is the right answer. ಬೀದರಿನ ಮದರಸವನ್ನು ಕಟ್ಟಿಸಿದ್ದು ಯಾರು? ಸರಿಯಾದ ಉತ್ತರ Mohammad Gawan. Option A is the right answer. Mohammad Gawan ಬೀದರ್ನಲ್ಲಿ ಒಂದು ಸುಪ್ರಸಿದ್ಧವಾದಂತಹ ಮದರಸವನ್ನು ಕಟ್ಟಿಸಿದ. ದೆಹಲಿಯ ಜಾಮಾ ಮಸೀದಿಯನ್ನು ಕಟ್ಟಿಸಿದವರು ಯಾರು? ಸರಿಯಾದ ಉತ್ತರ Shahjahan. Option B is the right answer. Mayura ಸಿಂಹಾಸನದ ಮೇಲೆ ಕುಳಿತ ಕೊನೆಯ ಸುಲ್ತಾನ ಯಾರು? ಸರಿಯಾದ ಉತ್ತರ Mohammad Shah. Option B is the right answer. Mohammad Shah Mayura ಸಿಂಹಾಸನದ ಮೇಲೆ ಕುಳಿತ ಕೊನೆಯ ಸುಲ್ತಾನ. ಬೆಂಗಾಲ್ ಪ್ರೆಸಿಡೆನ್ಸಿಯು ಸ್ಥಾಪಿತವಾದ ವರ್ಷ ಯಾವುದು? ಸರಿಯಾದ ಉತ್ತರ 1700. ಕ್ರಿಸ್ತ ಶಕ 1700ರಲ್ಲಿ ಬೆಂಗಾಲ್ ಪ್ರೆಸಿಡೆನ್ಸಿ ಸ್ಥಾಪಿಸಲ್ಪಡ್ತು. Option A is the right answer. ಶಿವಾಜಿಯ ಕಾಲದಲ್ಲಿ ಪಂಡಿತ್ರಾವ್ ಎನ್ನುವಂಥ ಹುದ್ದೆ ಈತ ಯಾವುದರ ಉಸ್ತುವಾರಿ ಮಾಡ್ತಾ ಇದ್ದ? ಸರಿಯಾದ ಉತ್ತರ, ಈತ ಧಾರ್ಮಿಕ ಇಲಾಖೆಯನ್ನು ಉಸ್ತುವಾರಿ ಮಾಡ್ತಾ ಇದ್ದ, ಅದನ್ನು ನೋಡ್ಕೊಳ್ತಾ ಇದ್ದ. Option B is the right answer. ಔರಂಗಜೇಬನ ಪತನಕ್ಕೆ ಜಾದೂನಾಥ್ ಸರ್ಕಾರ ನೀಡುವಂತಹ ಕಾರಣ ಏನು? ಸರಿಯಾದ ಉತ್ತರ, ಆತನ ಸೈನ್ಯದ ಅಸಹಾಯಕತೆ. Option B is the right answer. ಭಕ್ತಿ ಪಂಥದ ಯಾವ ಸಂತನು ಉತ್ತರ ಮತ್ತು ದಕ್ಷಿಣದ ಸೇತುವೆ ಎಂದು ಹೆಸರಾಗಿದ್ದನು? ಸರಿಯಾದ ಉತ್ತರ, ಭಕ್ತಿ ಪಂಥ ಕಾಲದ ಚೈತನ್ಯ ಎಂಬ ಸಂತ. ಚೈತನ್ಯ ಈತ ಉತ್ತರ ಮತ್ತು ದಕ್ಷಿಣ ಭಾರತದ ಸೇತುವೆ ಅಂತೇಳಿ ಹೆಸರಾಗಿದ್ದ. Option A is the right answer.
ಗೋವಾವನ್ನು ಅಲ್ಬುಕರ್ಕ ವಶಪಡಿಸಿಕೊಂಡಿದ್ದು ಯಾರಿಂದ? ಸರಿಯಾದ ಉತ್ತರ ಈತ ಬಿಜಾಪುರ ದೊರೆಯಿಂದ ಗೋವಾವನ್ನು ಅಲ್ಫಾನ್ಸೋ ಡಿ ಅಲ್ಬುಕರ್ಕ ವಶಪಡಿಸ್ಕೊಳ್ತಾನೆ. Option A is the right answer. 18ನೇ ಶತಮಾನದ ಎರಡನೇ ಭಾಗದಲ್ಲಿ ಅಶ್ವಮೇಧ ಯಾಗ ಮಾಡಿದ ರಜಪೂತ ದೊರೆ ಯಾರು? ಸರಿಯಾದ ಉತ್ತರ ಇದಕ್ಕೆ ಎರಡನೇ Sawai Jai Singh. Option B is the right answer. ಮುಕ್ತ ಶಿಕ್ಷಣವನ್ನು ಮೊದಲಿಗೆ ಪ್ರತಿಪಾದಿಸಿದ್ದು ಯಾರು? ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದರು ಮುಕ್ತ ಶಿಕ್ಷಣವನ್ನು, ಫ್ರೀ ಎಜುಕೇಷನ್ ಮೊಟ್ಟ ಮೊದಲಿಗೆ ಪ್ರತಿಪಾದನೆ ಮಾಡಿದರು. ಬಾಬಾ ರಾಮಚಂದ್ರ ಇವರು ಯಾವುದಕ್ಕೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಬಾಬಾ ರಾಮಚಂದ್ರ ಇವರು ರೈತ ಚಳವಳಿಗೆ ಸಂಬಂಧಪಟ್ಟಿದ್ದಾರೆ. Option B is the right answer. ಅಖಿಲ ಭಾರತ ಕಾರ್ಮಿಕ ಸಂಘದ ಮೊದಲ ಅಧ್ಯಕ್ಷ ಯಾರು? ಆಲ್ ಇಂಡಿಯಾ ಟ್ರೇಡ್ ಕಾಂಗ್ರೆಸ್ ಇದೆಯಲ್ಲ, ಆ ಅಖಿಲ ಭಾರತ ಕಾಂಗ್ರೆಸ್ ಸಂಘ ಇದೆಯಲ್ಲ, ಇದರ ಮೊದಲ ಅಧ್ಯಕ್ಷರು ಯಾರು ಕೇಳಿದ್ರೆ ಸರಿಯಾದ ಉತ್ತರ Lala Lajpat Rai. Option A is the right answer. A O Hume ಅವರ ಪ್ರಕಾರ 1857ರ ಬಂಡಾಯ ಯಾವ ರೀತಿಯ ಬಂಡಾಯವಾಗಿದೆ? ಸರಿಯಾದ ಉತ್ತರ ಎ.ಒ. ಹ್ಯೂಮ್, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕರಾದ ಎ.ಒ. ಹ್ಯೂಮ್ ಪ್ರಕಾರ 1857ರ ದಂಗೆ ಇದೆಯಲ್ಲ, ಇದೊಂದು ಸಿಪಾಯಿ ದಂಗೆ. 1857ರ ಬಂಡಾಯಕ್ಕೆ ಯಾವ ರಾಜ್ಯ ಸಂಬಂಧಪಟ್ಟಿದೆ? ಕೆಳಗಿನ ಯಾವ ರಾಜ್ಯ ಸಂಬಂಧಪಟ್ಟಿದೆ ಅಂತೇಳಿ ಸರಿಯಾದ ಉತ್ತರ Satara. Option A is the right answer. Al Hilal ಎಂಬ ಪತ್ರಿಕೆಯನ್ನು ಪ್ರಕಟಿಸಿದವರು ಯಾರು? ಸರಿಯಾದ ಉತ್ತರ Maulana Abul Kalam Azad. Option A is the right answer. Jyotiba Phule ಅವರು ಯಾವುದಕ್ಕೆ ಸಂಬಂಧಿಸಿದ್ದಾರೆ? ಸೊ ಜ್ಯೋತಿಬಾ ಫುಲೆಯವರು ಇವರು ಜಾತಿ ವಿರೋಧಿ ಚಳವಳಿಗೆ ಸಂಬಂಧಪಟ್ಟಿದ್ದಾರೆ. Option A is the right answer. Gaddar ಎಂಬ ವರ್ತಮಾನ ಪತ್ರಿಕೆ ಯಾವ ಭಾಷೆಯಲ್ಲಿ ಪ್ರಕಟ ಆಯಿತು? ಸರಿಯಾದ ಉತ್ತರ ಇದು ಉರ್ದು ಮತ್ತು ಗುರುಮುಖಿ ಎನ್ನುವಂತಹ ಭಾಷೆಯಲ್ಲಿ. ಉರ್ದು ಮತ್ತು ಗುರುಮುಖಿ, ಇದು ಗುರುಮುಖಿ ಎನ್ನುವಂಥ ಭಾಷೆಯಲ್ಲಿ ಪ್ರಕಟವಾಯಿತು ಗದ್ದಾರ್ ಪತ್ರಿಕೆ. ಈ ಗದ್ದಾರ್ ಪಕ್ಷ ಇದೆಯಲ್ಲ, ಇದು ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಸ್ಟಾರ್ಟ್ ಆಗಿದ್ದು, ಭಾರತದ ಸ್ವತಂತ್ರ ಹೋರಾಟಕ್ಕಾಗಿ ವಿದೇಶದಲ್ಲಿ ಸ್ಥಾಪಿತವಾದಂಥ ಸಂಸ್ಥೆ ಇದು. ಇದು ಗದ್ದಾರ್ ಎನ್ನುವಂಥ ವರ್ತಮಾನ ಪತ್ರಿಕೆಯನ್ನು ಪ್ರಕಟ ಮಾಡ್ತು ಉರ್ದು ಮತ್ತು ಗುರುಮುಖಿ ಭಾಷೆಯಲ್ಲಿ. 1916ರಲ್ಲಿ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ ರಾಜಿ ನಡೆಸಿದವರು ಯಾರು? ಸರಿಯಾದ ಉತ್ತರ Balagangadhar Tilak. Option A is the right answer.
ಕಾಂಗ್ರೆಸ್ಸಿನ ಎರಡನೇ ಒಡಕು ಉಂಟಾದ ವರ್ಷ ಯಾವುದು? ಸರಿಯಾದ ಉತ್ತರ 1922, 1922ರಲ್ಲಿ ಕಾಂಗ್ರೆಸ್ನ ಎರಡನೇ ಒಡಕು ಉಂಟಾಯಿತು. HV Derozio ನಾಯಕತ್ವದಲ್ಲಿ ನಡೆದ ಆಂಗ್ಲೋ ಇಂಡಿಯನ್ ಚಳುವಳಿ ಯಾವುದು? ಸರಿಯಾದ ಉತ್ತರ ಯಂಗ್ ಬೆಂಗಾಲ್ ಚಳುವಳಿ. ಇದರ ನೇತೃತ್ವ ವಹಿಸಿದ್ದು HV Derozio. Option A is the right answer. 1885ರಲ್ಲಿ ಕಾಂಗ್ರೆಸ್ ಸ್ಥಾಪನೆಯಾಗಿದ್ದು ಯಾವುದರ ಸಲುವಾಗಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದೊಂದು ರಕ್ಷಣಾ ಕವಾಟವಾಗಿ ಕಾಂಗ್ರೆಸ್ 1885 ಅಲ್ಲಿ ಸ್ಥಾಪನೆ ಆಯಿತು. ಇದರ ಸ್ಥಾಪಕರು ಬ್ರಿಟಿಷ್ ನಿವೃತ್ತ ಅಧಿಕಾರಿಯಾಗಿದ್ದಂತಹ A.O. Hume. Harappa ನಾಗರಿಕತೆಯ ಕಾಲವನ್ನು ನಿರ್ಧರಿಸಲು ಅತ್ಯುತ್ತಮವಾದ ಆಧಾರ ಯಾವುದು? ಆ್ಯಕ್ಚುಲಿ ಎಲ್ಲ ಆಧಾರಗಳು ಕೂಡ ಹರಪ್ಪ ಕಾಲದ ನಾಗರಿಕತೆ ಕಾಲದಲ್ಲಿ ನಮ್ಗೆ ಸಿಗ್ತವೆ. ಇದರ ಕಾಲವನ್ನು ನಿರ್ಧರಿಸಲು ಪರ್ಟಿಕ್ಯುಲರ್ ಆಗಿ ಒಂದು ಆಧಾರವನ್ನು ನಾವು ಗಮನಿಸ್ತೀವಿ ಹೆಚ್ಚಾಗಿ. ಯಾವುದು ಕೇಳಿದ್ರೆ ಹರಪ್ಪದಲ್ಲಿ ದೊರೆತ ಮೆಸಪಟೋಮಿಯಾದ ಮುದ್ರಿಕೆ. Option D is the right answer. Sindhu ಕಣಿವೆ ನಾಗರಿಕತೆಯ ಪ್ರಮುಖ ನಿವೇಶನ ಇದೆಯಲ್ಲ ಲೋಥಾಲ್, ಇದು ಪ್ರಸ್ತುತ ಎಲ್ಲಿ ನಮಗೆ ಕಂಡು ಬರುತ್ತೆ ಅಂತೇಳಿ. ಸರಿ ಉತ್ತರ ಇದು ಗುಜರಾತಲ್ಲಿ ಕಂಡು ಬರುತ್ತೆ. Option B is the right answer. Sindhu ಕಣಿವೆ ನಾಗರಿಕತೆಯ ನಿವೇಶನದಲ್ಲಿ ಪ್ರಾಚೀನವಾದ ಹಡಗು ಕಟ್ಟೆ ಎಲ್ಲಿದೆ? ಸರಿಯಾದ ಉತ್ತರ ಲೋಥಾಲ್ ಇದೆ. ಲೋಥಾಲ್ ಹಡಗು ಕಟ್ಟೆ ಅಂತಲೇ ಫೇಮಸ್ ಇದೆ ಇದು ಹಡಗು ಕಟ್ಟೆ, ಇದು ಗುಜರಾತಲ್ಲಿರುವಂಥದ್ದು. ಕೆಳಗಿನ ಯಾವ ನಿವೇಶನದಲ್ಲಿ ಹರಪ್ಪ ಮನೆಗಳು ಮುಖ್ಯ ರಸ್ತೆಯಲ್ಲಿ ಇದ್ದುವು? ಸರಿಯಾದ ಉತ್ತರ ಲೋಥಾಲ್ ಪಟ್ಟಣದಲ್ಲಿ ಹರಪ್ಪ ನಿವೇಶನಗಳು ಮನೆಗಳು ಮುಖ್ಯ ರಸ್ತೆಯಲ್ಲಿ ನಮಗೆ ಕಾಣಸಿಗ್ತವೆ. Option B is the right answer. Sindhu ಕಣಿವೆ ನಾಗರಿಕತೆಯ ಅವನತಿಗೆ ಪ್ರಮುಖವಾದ ಕಾರಣ ಏನು? ಸರಿಯಾದ ಉತ್ತರ ಆರ್ಯರ ದಾಳಿ. Option A is the right answer. ಋಗ್ವೇದದಲ್ಲಿರುವಂತಹ ಸೂಕ್ತಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 1017. Option C is the right answer. ಮೂರನೇ ಬೌದ್ಧ ಸಮಾವೇಶ ಯಾರ ಆಶ್ರಯದಲ್ಲಿ ನಡೀತು? ಸರಿಯಾದ ಉತ್ತರ ಇದು ಅಶೋಕನ ಆಶ್ರಯದಲ್ಲಿ ನಡೀತು ಮೂರನೆಯ ಬೌದ್ಧ ಸಮಾವೇಶ. ಆಜೀವಕರಿಗೆ ಗುಹೆಗಳನ್ನು ಕಟ್ಟಿಸಿಕೊಟ್ಟವರು ಯಾರು? ಸರಿಯಾದ ಉತ್ತರ ದಶರಥ ಮತ್ತು ಅಶೋಕ. ಇವರು ಆಜೀವಕರಿಗೆ ಗುಹೆಗಳನ್ನು ಕಟ್ಟಿಸಿಕೊಟ್ರು. ಕೆಳಗಿನವುಗಳಲ್ಲಿ ಅತ್ಯಂತ ಪ್ರಾಚೀನ ನಾಣ್ಯ ಯಾವುದು? ಸರಿಯಾದ ಉತ್ತರ ಕರ್ಷಪಣ. ಕರ್ಷಪಣ ಎನ್ನುವ ಬಗೆಯ ನಾಣ್ಯ ಅತ್ಯಂತ ಪ್ರಾಚೀನವಾದ ನಾಣ್ಯವಾಗಿದೆ. ಕೆಳಗಿನ ಯಾವುದರಲ್ಲಿ ವಾಸುದೇವನನ್ನು ದೇವದೇವನೆಂದು ಉಲ್ಲೇಖ ಮಾಡಲಾಗಿದೆ? ದೇವದೇವ ಅಂತೇಳಿ ವಾಸುದೇವನನ್ನು ಕರೆದಿದ್ದಾರೆ. ಸರಿಯಾದ ಉತ್ತರ ಬೇಸನಗರದ ಗರುಡ ಸ್ತಂಭ ಶಾಸನದಲ್ಲಿ. Option C is the right answer. ಮೂರನೆಯ ಸಂಗಮ್ ಕೂಡಿದ್ದು ಎಲ್ಲಿ? ಸರಿಯಾದ ಉತ್ತರ ಮಧುರೈನಲ್ಲಿ. Option A is the right answer.
ಸಂಗಮ್ ಯುಗದ ವಾಣಿಜ್ಯ ಚಟುವಟಿಕೆಗಳು ಇದರಲ್ಲಿ ಉಲ್ಲೇಖಗೊಂಡಿವೆ. ಸರಿಯಾದ ಉತ್ತರ ಶಿಲಪ್ಪಾಧಿಕಾರಂ. ತಮಿಳಿನ ಪ್ರಸಿದ್ಧ ಕೃತಿಯಾದ ಶಿಲಪ್ಪಾಧಿಕಾರಂನಲ್ಲಿ ಸಂಗಮ್ ಯುಗದ ವಾಣಿಜ್ಯ ಚಟುವಟಿಕೆಗಳು ಉಲ್ಲೇಖಗೊಂಡಿವೆ. Option A is the right answer. Chandragupta ಮೌರ್ಯನ ಬಗೆಗೆ ಮೊದಲ ಸಾಕ್ಷ್ಯಾಧಾರ ಕಂಡುಬರುವುದು ಯಾವುದರಲ್ಲಿ? ಸರಿಯಾದ ಉತ್ತರ ರುದ್ರದಾಮನ ಶಾಸನದಲ್ಲಿ ಚಂದ್ರಗುಪ್ತ ಮೌರ್ಯನ ಬಗೆಯ ಮೊದಲ ಸಾಕ್ಷ್ಯಾಧಾರಗಳು ಕಂಡುಬರ್ತವೆ. Option A is the right answer. ಶಾತವಾಹನರು ಇವರೊಂದಿಗೆ ವ್ಯಾಪಾರ ಮಾಡಲಿಲ್ಲ. ಸರಿಯಾದ ಉತ್ತರ ಆಗ್ನೇಯ ಏಷ್ಯಾದೊಂದಿಗೆ ಇವರು ವ್ಯಾಪಾರ ಮಾಡಲಿಲ್ಲ ಶಾತವಾಹನರು. Option C is the right answer. Gupta ಪೂರ್ವಯುಗದಲ್ಲಿ ಕಹಪಣ ಎಂದರೆ ಯಾರು? ಕಹಪಣ ಅನ್ನುವಂಥ ವ್ಯಕ್ತಿಗೆ ಗುಪ್ತ ಪೂರ್ವಯುಗದಲ್ಲಿ ಯಾವ ಹೆಸರಾಗಿತ್ತು ಅಂತೇಳಿ. ಸರಿ ಉತ್ತರ ಇದು ವರ್ತಕ ಕೂಟದ ಒಕ್ಕೂಟದ ಅಧ್ಯಕ್ಷನಿಗೆ ಕಹಪಣ ಅಂತ ಕರೀತಾ ಇದ್ರು. ಮಹಿಳೆಯರಿಗೆ ತಮ್ಮ ಪಂಥದಲ್ಲಿ ಮುಖ್ಯವಾದ ಸ್ಥಾನವನ್ನು ಕೊಟ್ಟವರು ಯಾರು? ಸರಿಯಾದ ಉತ್ತರ ಕಾಪಾಲಿಕರು ಮತ್ತು ಕಾಳಾಮುಖರು ಮಹಿಳೆಯರಿಗೆ ಅತ್ಯಂತ ಉನ್ನತವಾದ ಸ್ಥಾನವನ್ನು ಕೊಟ್ಟರು. ಅಪರಿಗ್ರಹ ಎಂಬುದು ಇವರ ಸಿದ್ಧಾಂತ. ಸರಿಯಾದ ಉತ್ತರ ಜೈನರ ಸಿದ್ಧಾಂತ ಇದು ಅಪರಿಗ್ರಹ ಎನ್ನುವುದು. Option A is the right answer. Mitakshara ಇದನ್ನು ಕುರಿತ ಭಾಷ್ಯವಾಗಿದೆ. ವಿಜ್ಞಾನೇಶ್ವರ ಬರೀತಾರೆ ಮಿತಾಕ್ಷರವನ್ನು. ವಿಜ್ಞಾನೇಶ್ವರನ ಮಿತಾಕ್ಷರ ಇದೆಯಲ್ಲ, ಈ ವಿಜ್ಞಾನೇಶ್ವರನ ಮಿತಾಕ್ಷರ ಯಾವುದರ ಕುರಿತಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ಕಾನೂನಿನ ಕುರಿತಂತ ಒಂದು ಕೃತಿಯಾಗಿದೆ. Option C is the right answer. ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಗಳ ನಡುವಿನ ಪ್ರದೇಶವನ್ನು ಗೆದ್ದವರು ಯಾರು? ಸರಿಯಾದ ಉತ್ತರ Bindusara. Option C is the right answer. ಇವುಗಳಲ್ಲಿ ಯಾವ ಕೃತಿಯನ್ನು ಹರ್ಷನು ರಚನೆ ಮಾಡಲಿಲ್ಲ? ಸರಿಯಾದ ಉತ್ತರ ಕಾದಂಬರಿ. ಕಾದಂಬರಿಯನ್ನು ರಚನೆ ಮಾಡಿದ್ದು ಬಾಣಭಟ್ಟ. ಸುಲ್ತಾನಿಯ ಕಾಲದಲ್ಲಿ ಬಾರೀದರು ಯಾರಾಗಿದ್ದರು? ಸರಿಯಾದ ಉತ್ತರ ಇವರು ವರದಿಗಾರರು ಮತ್ತು ಗೂಢಾಚಾರರಾಗಿದ್ದರು ಬಾರೀದರರು ಸುಲ್ತಾನಿ ಕಾಲದಲ್ಲಿ. Option C is the right answer. ಖಗೋಳ ವಿಜ್ಞಾನವನ್ನು ಕಲಿಯಲು ವಾರಣಾಸಿಯಲ್ಲಿ 10 ವರ್ಷ ತಂಗಿದ ಅರಬ್ ವಿದ್ವಾಂಸ ಯಾರು? ಸರಿಯಾದ ಉತ್ತರ Abu Mashir. Option B is the right answer. ಯಾರ ಉಪದೇಶಗಳನ್ನು ಬೀಜಕ್ನಲ್ಲಿ ಸಂಕಲಿಸಲಾಗಿದೆ? ಸರಿಯಾದ ಉತ್ತರ ಕಬೀರ್. ಕಬೀರರ ಉಪದೇಶಗಳನ್ನು ಬೀಜಕ್ನಲ್ಲಿ ಸಂಕಲಿಸಲಾಗಿದೆ. ಅಕ್ಬರನು ಜಸಿಯಾ ತಲೆಗಂದಾಯವನ್ನು ರದ್ದುಪಡಿಸಿದ್ದು ಎಷ್ಟರಲ್ಲಿ? ಸರಿಯಾದ ಉತ್ತರ 1564ರಲ್ಲಿ. Option C is the right answer.
ಫತ್ವಾ ಇ ಆಲಂಗರಿ ಎನ್ನುವುದು ಏನಿದು ಅಂತ ಕೇಳಿದರೆ, ಆ್ಯಕ್ಚುಲಿ ಇದು ಮುಸ್ಲಿಂ ಕಾನೂನುಗಳ ಸಂಗ್ರಹ ಫತ್ವಾ ಇ ಆಲಂಗಿರಿ ಅನ್ನೋದು. Option B is the right answer. ದೆಹಲಿಯಲ್ಲಿ ಪುರಾಣ ಖಿಲಾ ಇದನ್ನು ನಿರ್ಮಾಣ ಮಾಡಿದವರು ಯಾರು? ಸರಿಯಾದ ಉತ್ತರ option B Sher Shah Suri. Option B is the right answer. ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು? ಸೊ ಸರಿಯಾದ ಹೊಂದಾಣಿಕೆ ಯಾವುದು ಕೇಳಿದ್ರೆ ಬುಲಂದ್ ದರ್ವಾಜವನ್ನು ಅಕ್ಬರ್ ನಿರ್ಮಾಣ ಮಾಡ್ದ. Option A is the right answer. ಇದು ಸರಿಯಾಗಿ ಹೊಂದಾಣಿಕೆ ಆಗಿದೆ. ಕೆಳಗಿನವುಗಳಲ್ಲಿ ಯಾವ ಕೃತಿಯನ್ನು ಅಮೀರ್ ಖುಸ್ರು ಬರೆಯಲಿಲ್ಲ? ಸರಿಯಾದ ಉತ್ತರ ಮುಜುಮ್ ಉಲ್ ಬಹ್ರೇನ್ ಎನ್ನುವಂಥ ಕೃತಿಯನ್ನು ಅಮೀರ್ ಖುಸ್ರು ಬರೀಲಿಲ್ಲ. Option C is the right answer. ಎರಡು ಗುಮ್ಮಟಗಳು ಯಾವ ರಾಜವಂಶದ ಕುರುಹುಗಳಾಗಿತ್ತು? ಸರಿಯಾದ ಉತ್ತರ ಇದು ಲೋಧಿ ರಾಜವಂಶದ ಕುರುಹುಗಳು ಎರಡು ಗುಮ್ಮಟಗಳಾಗಿತ್ತು. ಭಾರತದ ಮೊದಲ ಉದ್ಯಾನ, ಮೊಘಲ್ ಉದ್ಯಾನ ನೂರ್ ಇ ಆಫಸನ್ ಇದೆಯಲ್ಲ, ಈ ನೂರ್ ಇ ಆಫಸನ್ ಎನ್ನುವಂತಹ ಭಾರತದ ಮೊಟ್ಟ ಮೊದಲ ಮೊಘಲ್ ಉದ್ಯಾನವನ್ನು ನಿರ್ಮಾಣ ಮಾಡಿದವರು ಯಾರು? ಸರಿಯಾದ ಉತ್ತರ Babur. Option D is the right answer. 19ನೇ ಶತಮಾನದಲ್ಲಿ ಇಂಗ್ಲಿಷರು ಬಹುತೇಕ ಹಣವನ್ನು ಯಾವುದರ ಮೇಲೆ ಹೂಡಿಕೆ ಮಾಡಿದ್ರು? ಸರಿಯಾದ ಉತ್ತರ 19ನೇ ಶತಮಾನದಲ್ಲಿ ಬಹುತೇಕ ಹಣವನ್ನು ಅವರು ಪ್ಲಾಂಟೇಶನ್ ಮೇಲೆ ಹೂಡಿಕೆ ಮಾಡಿದ್ರು. Option A is the right answer. ಶಿಕ್ಷಣ ಮಾಧ್ಯಮವಾಗಿ ಇಂಗ್ಲಿಷನ್ನು ಜಾರಿಗೊಳಿಸಿದ್ದು ಯಾವಾಗ? ವಿಶೇಷವಾಗಿ ಬ್ರಿಟಿಷ್ ಇಂಡಿಯಾದಲ್ಲಿ ಯಾವಾಗ ಕೇಳಿದ್ರೆ ಸರಿಯಾದ ಉತ್ತರ 1835ರಲ್ಲಿ. Option C is the right answer. Bharat ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮುಸ್ಲಿಂ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಬದ್ರುದ್ದೀನ್ ತ್ಯಾಬ್ಜಿ. ಬದ್ರುದ್ದೀನ್ ತ್ಯಾಬ್ಜಿ ಅವರು ಭಾರತ ರಾಷ್ಟ್ರೀಯ ಕಾಂಗ್ರೆಸ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಮೊದಲ ಮುಸ್ಲಿಂ ಅಧ್ಯಕ್ಷರು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು? ಇಲ್ಲಿ ಎರಡು ರೀತಿಯ ಪ್ರಶ್ನೆ ಬರುತ್ತೆ. ಸೊ ಮೊದಲ ಮಹಿಳಾ ಅಧ್ಯಕ್ಷ ಯಾರು ಕೇಳಿದ್ರೆ ಅನಿ ಬೆಸೆಂಟ್. ಮಹಿಳಾ ಅಧ್ಯಕ್ಷೆಯಾದ ಮೊದಲ ಭಾರತೀಯ ಯಾರು ಕೇಳಿದ್ರೆ ಸರೋಜಿನಿ ನಾಯ್ಡು. 20ನೇ ಶತಮಾನದಲ್ಲಿ ನೀಲಿ ಕೃಷಿಯು ತೊಂದರೆ ಅನುಭವಿಸಿದ್ದಕ್ಕೆ ಕಾರಣ ಏನು? ಸರಿ ಉತ್ತರ ನೀಲಿ ಬೆಳೆಯ ನೂತನ ಸಂಶೋಧನೆ, ಬೇಸಾಯದಲ್ಲಿನ ನೂತನ ಸಂಶೋಧನೆ ನೀಲಿ ಕೃಷಿ ತೊಂದರೆ ಅನುಭವಿಸೋದಕ್ಕೆ ಕಾರಣ. ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Swami Vivekananda. Option A is the right answer. 1857ರಲ್ಲಿ ಆರ್ಯ ಸಮಾಜವನ್ನು ಯಾವ ನಗರದಲ್ಲಿ ಸ್ಥಾಪನೆ ಮಾಡಲಾಯಿತು? ಸರಿಯಾದ ಉತ್ತರ ಮುಂಬೈ ನಗರದಲ್ಲಿ ಸ್ಥಾಪನೆ ಮಾಡಲಾಯಿತು. Option C is the right answer. ವೇದಗಳಿಗೆ ಹಿಂದಿರುಗಿ ಎಂದು ಕರೆ ಕೊಟ್ಟವರು ಯಾರು? ಸರಿಯಾದ ಉತ್ತರ Swami Dayananda Saraswati. Option A is the right answer.
ಕೆಳಗಿನವುಗಳಲ್ಲಿ ಯಾವುದು ಸರಿಯಲ್ಲ? ಸರಿಯಾದ ಉತ್ತರ ತಾತ್ಯಾ ಟೋಪಿ ದಯಾಲ. ಇದು ಲಕ್ನೋಕ್ಕೆ ಸರಿಯಾಗಿ ಹೊಂದಾಣಿಕೆ ಆಗಲ್ಲ. Option D is the right answer. 1867ರಲ್ಲಿ ಪ್ರಾರಂಭವಾದ ಯಾವ ಧರ್ಮ ಪಂಥವು ಬ್ರಿಟಿಷರ ವಿರೋಧಿಯಾಗಿತ್ತು? ಸರಿಯಾದ ಉತ್ತರ ದೇವಬಂಧು. ಕಲ್ಕತ್ತಾ ಅಧಿವೇಶನದಲ್ಲಿ ಕಾಂಗ್ರೆಸ್ಸಿನ ಗುರಿ ಸ್ವರಾಜ್ಯ ಎಂದು ಘೋಷಿಸಿದವರು ಯಾರು? ಸರಿಯಾದ ಉತ್ತರ Dadabhai Naoroji. Option A is the right answer. ಇವರನ್ನು grand old man of India ಅಂತೇಳಿ ಕರೀತಾರೆ. ಮೂರು ದುಂಡು ಮೇಜಿನ ಪರಿಷತ್ತುಗಳಲ್ಲಿ ಭಾಗವಹಿಸಿದವರು ಯಾರು? ಸರಿಯಾದ ಉತ್ತರ Doctor B R. Ambedkar. Option A is the right answer. Mahar ಸತ್ಯಾಗ್ರಹವನ್ನು ಅಸ್ಪೃಶ್ಯರು ಯಾರ ನೇತೃತ್ವದಲ್ಲಿ ನಡೆಸಿದರು? ಸರಿಯಾದ ಉತ್ತರ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಮಹರ್ ಸತ್ಯಾಗ್ರಹವನ್ನು ನಡೆಸಿದರು. ವಿಕೇಂದ್ರೀಕರಣವನ್ನು ಪ್ರಾರಂಭಿಸಿದ್ದು ಯಾರು? ಸರಿಯಾದ ಉತ್ತರ ವಿಕೇಂದ್ರೀಕರಣವನ್ನು ಪ್ರಾರಂಭ ಮಾಡಿದ್ದು ಲಾರ್ಡ್ ರಿಪ್ಪನ್. ಲಾರ್ಡ್ ರಿಪ್ಪನ್ ಇದೆ actually. Option A is the right answer. ಗಡಿನಾಡ ಗಾಂಧಿ ಎಂದು ಹೆಸರಾದವರು ಯಾರು? ಸರಿಯಾದ ಉತ್ತರ ಅಬ್ದುಲ್ ಖಾನ್, ಅಬ್ದುಲ್ ಗಫರ್ ಖಾನ್. ಇವ್ರನ್ನ ಗಡಿನಾಡ ಗಾಂಧಿ ಅಂತೇಳಿ ಕರೀತಾರೆ. ವಿಶ್ವವಿದ್ಯಾಲಯ ಕಾಯ್ದೆ, ಯೂನಿವರ್ಸಿಟಿ ಆಕ್ಟ್ ಇದೆಯಲ್ಲ, ಇದನ್ನು ಜಾರಿಗೆ ತಂದವರು ಯಾರು? ಸರಿಯಾದ ಉತ್ತರ Lord Curzon. Option B is the right answer. Lord ವೆಲ್ಲೆಸ್ಲಿಯು ಸಹಾಯಕ ಸೈನ್ಯ ಪದ್ಧತಿಯನ್ನು ಪ್ರಾರಂಭಿಸಿತ್ತು ಏನಕ್ಕೋಸ್ಕರ ಅಂತ ಕೇಳಿದರೆ ಸರಿಯಾದ ಉತ್ತರ ಅವಿಧೇಯತೆಯನ್ನು ನಿವಾರಣೆ ಮಾಡೋದಕ್ಕೆ. Option B is the right answer. INA, Indian National Army ಇದೆಯಲ್ಲ, ಇದು ರೂಪುಗೊಂಡಿದ್ದು ಎಲ್ಲಿ? ಸರಿಯಾದ ಉತ್ತರ ಸಿಂಗಾಪುರದಲ್ಲಿ. Option D is the right answer. ಪಾಕಿಸ್ತಾನದ ವಿಚಾರವನ್ನು ನಿರಾಕರಿಸಿದವರು ಯಾರು? ಅಂದರೆ ಪಾಕಿಸ್ತಾನ ಸೆಪರೇಟ್ ಆಗ್ಬೇಕಂತೇಳಿ ನಿರಾಕರಣೆ ಮಾಡಿದಂಥ ಆಯೋಗ ಯಾವುದು ಕೇಳಿದರೆ ಸರಿಯಾದ ಉತ್ತರ ಕ್ಯಾಬಿನೆಟ್ ಆಯೋಗ. Option C is the right answer. ಬಿಡುಗಡೆಯ ದಿನ ಇದಕ್ಕೆ ಕರೆ ಕೊಟ್ಟವರು ಯಾರು? ಸರಿಯಾದ ಉತ್ತರ Muslim League. Option B is the right answer. ದಕ್ಷಿಣ ಭಾರತದ ಮೊದಲ ರಾಜವಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಶಾತವಾಹನರು. ನಾಗಾನಂದ ಎಂಬ ಕೃತಿಯನ್ನು ಬರೆದವರು ಯಾರು? ಸರಿಯಾದ ಉತ್ತರ ಹರ್ಷವರ್ಧನ. ಕನ್ನಡದಲ್ಲಿ ಉಪಲಬ್ಧವಿರುವ ಮೊದಲ ಸಾಹಿತ್ಯ ಕೃತಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಕವಿರಾಜ ಮಾರ್ಗ. ಇದನ್ನು ಶ್ರೀಹರ್ಷ ಬರೀತಾನೆ. ತಲಕಾಡಿನ ಗಂಗರ ರಾಜಲಾಂಛನ ಯಾವುದು? ಸರಿಯಾದ ಉತ್ತರ ಗಜ ಅಥವಾ ಆನೆ.
ಎಲ್ಲೋರದ ಏಕಶಿಲಾ ಕೈಲಾಸ ದೇವಾಲಯ ಈತನ ಆಳ್ವಿಕೆಯಲ್ಲಿ ಕೆತ್ತಲ್ಪಟ್ಟಿತು. ಸರಿಯಾದ ಉತ್ತರ ರಾಷ್ಟ್ರಕೂಟ ದೊರೆ ಒಂದನೇ ಕೃಷ್ಣ ಅಥವಾ ಮೊದಲನೇ ಕೃಷ್ಣ. ಎರಡನೇ ತರೈನ್ ಯುದ್ಧ ಕದನ ನಡೆದ ವರ್ಷ ಯಾವುದು? ಸರಿ ಉತ್ತರ 1192. Option D is the right answer. 1191ರಲ್ಲಿ ಮೊದಲ ತರೈನ್ ಯುದ್ಧ ಆಯಿತು. ದಾಮ್ ಎಂಬ ಹೊಸ ನಾಣ್ಯವನ್ನು ಚಲಾವಣೆಗೆ ತಂದವರು ಯಾರು? ಸರಿಯಾದ ಉತ್ತರ Sher Shah. Option D is the right answer. ಶಿವಾಜಿಯ ಪಟ್ಟಾಭಿಷೇಕ ನಡೆದ ಸ್ಥಳ ಯಾವುದು? ಸರಿಯಾದ ಉತ್ತರ Raigad. Option C is the right answer. ಪಂಚಪ್ರಧಾನರೆಂಬ ಮಂತ್ರಿಮಂಡಲ ಯಾರ ಆಳ್ವಿಕೆಯಲ್ಲಿ ಇತ್ತು? ಸರಿಯಾದ ಉತ್ತರ ದ್ವಾರಸಮುದ್ರದ ಹೊಯ್ಸಳರು. Option A is the right answer. ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಹೊಂದಿದ್ದ ವಿಜಯನಗರದ ದೊರೆ ಯಾರು? ಸರಿಯಾದ ಉತ್ತರ Krishnadevaraya. Option C is the right answer. ಬಸವೇಶ್ವರರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು? ಸರಿಯಾದ ಉತ್ತರ Shakti Vishishtadvaita. Option D is the right answer. ಭಾರತೀಯ ಸಿವಿಲ್ ಸೇವೆಯನ್ನು ಪ್ರಾರಂಭ ಮಾಡಿದವರು ಯಾರು? ಸರಿಯಾದ ಉತ್ತರ Lord Cornwallis. Option C is the right answer. Bharat ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆಯ ಕಾಲದಲ್ಲಿದ್ದ ಭಾರತದ ವೈಸ್ರಾಯ್ ಯಾರು? ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗಬೇಕಾದ್ರೆ 1885 ಭಾರತದ ವೈಸ್ರಾಯ್ ಆಗಿದ್ದವರು ಯಾರು ಅಂತೇಳಿ. ಸರಿಯಾದ ಉತ್ತರ Lord Dufferin. Option D is the right answer. ಭಾರತಕ್ಕೆ ಒಕ್ಕೂಟ ಸರ್ಕಾರವನ್ನು ಶಿಫಾರಸು ಮಾಡಿದ ಕಾಯ್ದೆ ಯಾವುದು? ಸರಿಯಾದ ಉತ್ತರ 1935ರ ಭಾರತ ಸರ್ಕಾರ ಕಾಯ್ದೆ. Option C is the right answer. Navaratri ಹಬ್ಬದ ಆಚರಣೆಯನ್ನು ಪ್ರಾರಂಭಿಸಿದ್ದ ಮೈಸೂರಿನ ಅರಸ ಯಾರು? ಸರಿಯಾದ ಉತ್ತರ Raja Wodeyar. Option A is the right answer. ಕೃಷ್ಣರಾಜಸಾಗರದಲ್ಲಿ KRSನಲ್ಲಿ ಬೃಂದಾವನ ಉದ್ಯಾನವನ ನಿರ್ಮಾಣಕ್ಕೆ ಕಾರಣರಾದ ಮೈಸೂರು ದಿವಾನ ಯಾರು? ಸರಿಯಾದ ಉತ್ತರ Diwan Mirza Ismail. Option C is the right answer. Mysuru ವಿಶ್ವವಿದ್ಯಾಲಯ ಪ್ರಾರಂಭವಾದ ವರ್ಷ ಯಾವುದು? ಸರಿಯಾದ ಉತ್ತರ 1916. Option C is the right answer. 1857ರ ದಂಗೆಯನ್ನು ಭಾರತದ ಮೊದಲ ಸ್ವತಂತ್ರ ಸಂಗ್ರಾಮ ಎಂದು ವರ್ಣಿಸಿದ ಲೇಖಕ ಯಾರು? ಸರಿಯಾದ ಉತ್ತರ VD Savarkar, Vinayak Damodar Savarkar.
ಕೆಳಗಿನವುಗಳಲ್ಲಿ ಯಾವುದು ಕಾಂಗ್ರೆಸ್ನಲ್ಲಿದ್ದ ಮಂದಗಾಮಿಗಳ ಗುರಿ ಆಗಿರಲಿಲ್ಲ? ಸರಿ ಉತ್ತರ ಆಡಳಿತದ ಪುನರ್ವ್ಯವಸ್ಥೆ. Option is the right answer. ಸ್ವಾತಂತ್ರ್ಯ ಸಂಗ್ರಾಮದ ಗುರಿ ಸ್ವರಾಜ್ಯ ಅಥವಾ ಸ್ವಯಂ ಆಡಳಿತ ಎಂದು ಘೋಷಿಸಿದ ರಾಷ್ಟ್ರೀಯ ನಾಯಕರು ಯಾರು? ಸರಿ ಉತ್ತರ Bal Gangadhar Tilak. Option B is the right answer. Ghadar ಎಂಬ ಪಕ್ಷವನ್ನ, ಕ್ರಾಂತಿಕಾರಿ ಪಕ್ಷವನ್ನ ರಾಷ್ಟ್ರೀಯ ಸಂಘಟನೆಯ ಕೇಂದ್ರ ಸ್ಥಳ ಯಾವುದು? ಸರಿ ಉತ್ತರ ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋ. ಸರ್ ಸೈಯದ್ ಅಹಮದ್ ಖಾನ್ ಇವರಿಂದ ಪ್ರಾರಂಭಿಸಲ್ಪಟ್ಟ ಚಳವಳಿ ಯಾವುದು? ಸರಿ ಉತ್ತರ ಅಲಿಗಢ್ ಚಳವಳಿ. Option B is the right answer. Bardoli ಸತ್ಯಾಗ್ರಹದ ನಾಯಕರು ಯಾರು? ಸರಿಯಾದ ಉತ್ತರ ಬಾರ್ಡೋಲಿ ಸತ್ಯಾಗ್ರಹದ ನಾಯಕರು Sardar Vallabhbhai Patel. Option B is the right answer. Forward Bloc ಅನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Subhash Chandra Bose. Option B is the right answer. 1857ರಲ್ಲಿ ಮುಂಡರಗಿಯಲ್ಲಿ British ವಿರುದ್ಧ ನಡೆದ ಸಶಸ್ತ್ರ ದಂಗೆಯ ಮುಂದಾಳತ್ವ ವಹಿಸಿದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ವೀರಪ್ಪ, MS Rao, Venkatappa, Bhimrao. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಅಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.